ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿಗೇನು ಟಿಪ್ಸ್ ಅಂತ ಹೇಳಿದ್ರೆ, ಇವತ್ತು ಹಬ್ಬಗಳಲ್ಲಿ ಹೇಗೆ ಮನಿ ಸೇವಿಂಗ್ ಮಾಡುವುದು ಅಂತ. ಸಾಮಾನ್ಯವಾಗಿ ಹಬ್ಬಗಳಿಗೆ ತುಂಬ ರೇಟ್ ಇರುತ್ತೆ, ದುಬಾರಿ ರೇಟ್ ಇರುತ್ತೆ ಎಲ್ಲ. ಎಲ್ಲನೂ ನೋಡಿದರೆ ನಾವು ಏನು ತೊಗೊಂಡು ಹಬ್ಬ ಮಾಡಬೇಕು ಬೇಡವಾ ಅನಿಸ್ತಾ ಇರುತ್ತೆ. ಆ ರೀತಿಯಲ್ಲಿ ನಾವು ಅದರಲ್ಲೂ ಕೂಡ ಮನಿ ಸೇವಿಂಗ್ಸ್ ಹೇಗೆಲ್ಲ ಮಾಡ್ಬೋದು ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಿದ್ದೀನಿ. ನೀವು ಕೂಡ ಸ್ಕಿಪ್ ಮಾಡ್ದೇ ಪೂರ್ತಿ ವಿಡಿಯೋ ನೋಡಿ, ಆವಾಗ ನಿಮಗೂ ಕೂಡ ಅರ್ಥ ಆಗುತ್ತೆ. ಮತ್ತು ಮನಿ ಸೇವಿಂಗ್ಸ್ ಎಲ್ಲ ಹೇಗೆ ಮಾಡ್ಬೋದು ಹಬ್ಬಗಳಲ್ಲಿ. ಇವಾಗಂತೂ ಸಾಲು ಸಾಲು ಹಬ್ಬಗಳು ಬರ್ತಾ ಇದೆ. ಹಬ್ಬಗಳಲ್ಲಿ ನಾವು ಹೇಗೆಲ್ಲ ಸೇವಿಂಗ್ಸ್ ಮಾಡ್ಕೊಂಡು ಹೋಗ್ಬೋದು ಅಂತ ನೀವು ತಿಳ್ಕೊತೀರ. ಬನ್ನಿ ವಿಡಿಯೋದೊಳಗಡೆ ಹೋಗೋದ. ಸ್ಕಿಪ್ ಮಾಡಬೇಡಿ, ಸ್ಕಿಪ್ ಮಾಡಿದ್ರೆ ಏನೂ ಅರ್ಥ ಆಗಲ್ಲ. ಪೂರ್ತಿ ವಿಡಿಯೋ ನೋಡಿ. ಮತ್ತು ನಾವೆಲ್ಲ ಯಾವುದೆಲ್ಲ ಹಬ್ಬ ನಾವು ಗ್ರ್ಯಾಂಡಾಗಿ ಮಾಡ್ತಾಯಿದ್ದೀವಿ, ಈ ಹಬ್ಬ ನಮಗೆ ತುಂಬ ಗ್ರ್ಯಾಂಡು, ಈ ಹಬ್ಬ ನಾವು ಮಾಡಲೇಬೇಕು ಅನ್ನೋರು ಮೊದಲೇ ಪ್ರಿಪ್ರೇಷನ್ ಏನಿದೆ ಅದನ್ನು ಮಾಡ್ಕೋಬೇಕು. ನೀವು ಆ ಪ್ರಿಪ್ರೇಷನ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ಸುಲಭ ಆಗುತ್ತೆ. ಏಕಾಏಕಿ ನೀವು ಮಾಡೋದು ಗೊತ್ತಿದ್ರೂ ಕೂಡ ನೀವು ಸುಮ್ಮನೆ ಇದ್ಬಿಟ್ಟು ನಾಳೆ ಹಬ್ಬ ಅಂದಾಗ ಇವಾಗ ಹೋಗಿ ನಾನೆಲ್ಲ ತೊಗೊಂಡು ಬಂದು ಮಾಡ್ತೀನಿ ಅಂದರೆ ಅದು ಪ್ರತಿಯೊಂದು ಕಷ್ಟ ಆಗುತ್ತೆ. ಎಲ್ಲ ತರಕಾರಿ, ಹಣ್ಣು, ಹೂವುಗಳು ಪ್ರತಿಯೊಂದು ಕೂಡ ಬೆಲೆ ಏರಿಕೆ ಇರುತ್ತೆ. ಆದ ಕಾರಣಕ್ಕಾಗಿ ಪ್ರತಿಯೊಂದು ನೀವು ಹಬ್ಬಗಳಲ್ಲಿ ಯಾವುದೇ ಮೊದಲೇ ನೀವು ಯೋಚನೆ ಮಾಡಿ ಇಟ್ಕೋಬೇಕು. ಈ ಹಬ್ಬಕ್ಕೆ ಏನೆಲ್ಲ ಬೇಕು, ಯಾವ ಥರ ಎಲ್ಲ ಬೇಕು ಅಂತ ಎಲ್ಲ ಪ್ರಿಪ್ರೇಷನ್ ನೀವು ಒಂದು ವಾರದ ಮುಂಚೆನೇ ಮಾಡಿಟ್ಕೋಬೇಕು. ಹೇಗೆಲ್ಲ ಅಂತ ನಾನು ಹೇಳ್ಕೊಡ್ತೀನಿ. ಈಗ ಹಣ್ಣುಗಳು ಹಣ್ಣುಗಳು ತಗೋಬೇಕು ಅಂದರೆ ಒಂದು ಮೂರರಿಂದ ನಾಲ್ಕು ದಿನ ಮೊದಲೇ ತೆಗೆದಿಟ್ಕೋಬೇಕಾಗುತ್ತೆ. ಆವಾಗ ನೀವು ಕಡಿಮೆ ದುಡ್ಡಲ್ಲಿ ನೀವು ತೊಗೋಬೋದು. ಯಾಕೆ ಅಂದರೆ ನಾವು ಹಬ್ಬ ಎರಡು ದಿನ ನಾಳೆ ಹಬ್ಬ ಅಂತ ಹೋಗಿ ನಾವು ತಗೋ ತೊಗೊಳಕ್ಕೆ ಹೋದರೆ ಅದು ತುಂಬ ದುಬಾರಿ ಇರುತ್ತೆ, ತುಂಬಾ ರೇಟ್ ಇರುತ್ತೆ. ಅದನ್ನು ತೊಗೊಳಕ್ಕಾಗಲ್ಲ ಅಷ್ಟು ರೇಟ್ ಕೊಟ್ಟು. ಹಬ್ಬ ಮಾಡಲೇಬೇಕು ಅಂದರೆ ಒಂದೊಂದು ಸತಿ ತೊಗೊಳ್ಳೇಬೇಕು ಅನಿಸಿರುತ್ತೆ. ಇವಾಗ ನಾವು ಒಂದು ಕೆ ಜಿ ತೊಗೊಳ್ಳೋ ಹಣ್ಣು ಅರ್ಧ ಕೆ ಜಿ ಆದರೂ ತೊಗೊಳ್ಳೇಬೇಕು ಹಬ್ಬ ಮಾಡೋಕ್ಕೆ. ಅದಕ್ಕೋಸ್ಕರ ಫಸ್ಟೇ ಒಂದು ಮೂರು ನಾಲ್ಕು ದಿನ ಮೊದಲೇ ಒಂದು ಸ್ವಲ್ಪ ಕಾಯಿ ಕಾಯಿ ಆಗಿರೋದನ್ನ ಹಣ್ಣುಗಳನ್ನು ತೆಗೆದು ಇಟ್ಕೊಳ್ಳಿ. ಆವಾಗ ನಿಮಗೆ ನಾಲ್ಕು ದಿನಲ್ಲಿ ಆರಾಮಾಗಿ ಹಣ್ಣಾಗಿರುತ್ತೆ, ಆವಾಗ ನೀವು ಬಳಸ್ಬೋದು. ಹೂಗಳನ್ನು ಅಷ್ಟೇ ಮೊದಲೇ ಒಂದು ಮೂರರಿಂದ ನಾಲ್ಕು ದಿನ ಮೊದಲೇ ತೆಗೆದು ಇಟ್ಕೊಳ್ಳಿ. ಹೂಗಳು ಏಕೆ ಇಟ್ಕೋಬೋದು, ಒಣಗೋಗಲ್ವ ಅಂತ ಹೇಳಿದ್ರೆ ಅದು ಖಂಡಿತ ಒಣಗೋಗಲ್ಲ. ಒಂದು ಕಾಟನ್ ಬಟ್ಟೆ ಇದೆಯಲ್ಲ, ಅದರಿಂದ ಅದನ್ನು ಸುತ್ತಿ ಕ್ಲೀನಾಗಿ ಇಟ್ಕೊಂಡ್ರೆ ಅದು ಕೂಡ ಒಣಗೋಗಲ್ಲ. ಇಲ್ಲ ಫ್ರಿಜ್ಜಲ್ಲೂ ಇಟ್ಕೋಬೋದು. ಫ್ರಿಜ್ ಇಲ್ಲ ಅಂದರೆ ಒಂದು ಬಾಕ್ಸ್ ಇದೆಯಲ್ಲ, ಪ್ಲ್ಯಾಸ್ಟಿಕ್ ಬಾಕ್ಸ್ ಒಳಗಡೆ ಟಿಶ್ಯೂ ಪೇಪರ್ಗಳನ್ನು ಇಟ್ಟು ಅದರೊಳಗಡೆ ಒಂದು ಟಿಶ್ಯೂ ಪೇಪರಲ್ಲಿ ಅಕ್ಕಿನ ಸುತ್ತು ಇಟ್ಬಿಟ್ಟು ಕೆಳಗಡೆ ಅದ್ರ ಮೇಲೆ ಹೂವು ಹಾಕಿ ಪ್ಲ್ಯಾಸ್ಟಿಕ್ ಡಬ್ಬ ಪೂರ್ತಿ ಟಿಶ್ಯೂ ಪೇಪರಿಂದ ಕ್ಲೋಸ್ ಮಾಡಿ ಅದನ್ನು ಕ್ಲೋಸ್ ಮಾಡಿ ಇಟ್ಟಿದ್ರೆ ಒಂದು ವಾರವರೆಗೂ ನೀವು ಹೂಗಳನ್ನು ಇಟ್ಕೋಬೋದು. ಅದನ್ನು ಅದನ್ನು ಕೂಡ ಸೇವಿಂಗ್ ಮಾಡ್ಕೋಬೋದು. ಮತ್ತು ಹೂಗಳಲ್ಲಿ ಯಾವ ಥರ ಹೂಗಳು ಅಂತ ಹೇಳಿದ್ರೆ, ನೀವು ಕಟ್ಟಿರೋ ಹೂಗಳು ನಿಮ್ಮ ಮನೆಗೆ ಮುಡ್ಕೊಳ್ಳೋಕ್ಕೆ ದೇವರಿಗೆ ಬೇಕು ಅಂದರೆ ನೀವು ಕಟ್ಟಿರೋ ಹೂವನ್ನ ತೊಗೊಂಡ್ರೆ ನೀವು ಆಲ್ಮೋಸ್ಟ್ ಜಾಸ್ತಿ ಇರುತ್ತೆ, ಆವಾಗಿನ ರೇಟ್ ಅಂತೂ ತುಂಬ ಇರುತ್ತೆ. ಅದಕ್ಕೋಸ್ಕರ ಬಿಡಿ ಹೂಗಳು ಹೂಗಳನ್ನ ತೊಗೊಂಡು ಒಂದು ಮೂರು ದಿನ ನಾಲ್ಕು ದಿನ ಮುಂಚಿತವಾಗಲೇ ಅದನ್ನು ನೀವು ಮನೆಯಲ್ಲೇ ನೀವು ಕಟ್ಕೋಬೋದು. ಆವಾಗಲೂ ಕೂಡ ತುಂಬ ಮನಿ ಸೇವಿಂಗ್ ಮಾಡ್ಕೋಬೋದು ಅಲ್ವಾ. ಈ ಬಿಡಿ ಹೂಗಳನ್ನ ಮಲ್ಲಿಗೆ ಹೂವು, ಕಾಕಡ ಹೂವು, ಕನಕಾಂಬರ ಹೂವು ಏನು ಬೇಕು ನಿಮಗೆ ಬಿಡಿ ಹೂವನ್ನ ಒಂದೊಂದು ಕಾಲು ಕೆ ಜಿ ಅರ್ಧ ಕೆ ಜಿ ತೊಗೊಂಡು ಅದೇ ಅಷ್ಟೊಂದು ಹೂವು ಆಗುತ್ತೆ. ಅದನ್ನೇ ಕಟ್ಟಿ ನೀವು ಸ್ಟೋರ್ ಮಾಡ್ಕೋಬಹುದು. ಮತ್ತು ತರ್ಕಾ ತರಕಾರಿಗಳನ್ನು ಅಷ್ಟೇ ಮೂರು ನಾಲ್ಕು ದಿನ ಮುಂಚಿತವಾಗಲೇ ನೀವು ತೆಗೆದಿಟ್ಕೋಬೇಕು. ತರಕಾರಿಗಳನ್ನು ತೆಗೆದಿಟ್ಕೊಂಡ್ರೆ ಅದನ್ನು ಕೂಡ ಕ್ಲೀನಾಗಿ ಫ್ರಿಜ್ಜಲ್ಲಾದರೂ ಸ್ಟೋರ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಒಂದು ಕಾಟನ್ ಬಟ್ಟೆಯಿಂದ ಒದ್ದೆ ಬಟ್ಟೆ ಮಾಡಿ ಸ್ವಲ್ಪ ಒಂದು ಮಂಚದ ಕೆಳಗಡೆನೋ ಇಲ್ಲ ದಿವಾನ್ ಕಟ್ ಕೆಳಗಡೆನೋ ಒಂದು ಸ್ವಲ್ಪ ಅದನ್ನು ಸ್ವಲ್ಪ ಗಾಳಿ ಆಡೋಂಗೆ ಇಟ್ಟರೆ ಅದನ್ನು ಕೂಡ ಏನೂ ಆಗಲ್ಲ, ಹಾಗೆ ಕೂಡ ಮಾಡ್ಕೋಬೋದು. ಮತ್ತು ಶಾಪಿಂಗ್ ಶಾಪಿಂಗ್ ಆ್ಯಪು ಪದೇ ಪದೇ ನೋಡೋದು. ಇವಾಗ ಹಬ್ಬಗಳು ಅಂದರೆ ಶಾಪಿಂಗ್ ಆ್ಯಪಲ್ಲಿ ಆಫರ್ಸ್ಗಳೆಲ್ಲ ಬಿಟ್ಟಿರ್ತಾರೆ ಅಲ್ವಾ. ಆ ಆಫರ್ಸ್ಗಳು ಏನು ಕೆಲಸ ಇಲ್ಲ, ನಾವು ಕೂತಿರ್ಬೇಕಾದ್ರೆ ಬರೀ ಶಾಪಿಂಗ್ ಆ್ಯಪ್ ತೆಗೆದು ನಾವು ಓಪನ್ ಮಾಡಿ ಅದನ್ನು ನೋಡ್ತಾ ಇದ್ದರೆ ಅದು ತೊಗೋಬೇಕು ಇದು ತೊಗೋಬೇಕು, ಆಫರ್ ಇದೆ, ಐವತ್ತು ರೂಪಾಯಿ ಆಫರ್ ಇದೆ, ಐವ ನೂರು ರೂಪಾಯಿ ಆಫರ್ ಇದೆ ಅಂತ ನಾವು ಏನು ಮಾಡ್ತೀವಿ, ಅದನ್ನು ಬುಕ್ಕನ್ನ ಬುಕ್ ಮಾಡ್ಕೊಬಿಡ್ತೀವಿ ಅಲ್ವಾ. ಆ ಥರ ಮಾಡೋದ್ರಿಂದ ಎಷ್ಟೆಲ್ಲ ಲಾಸ್ ಆಗುತ್ತೆ ಗೊತ್ತಾ. ಅವ್ರುಗಳೇನು ಆಫರ್ ಆಫರ್ ಅಂತ ಒಂದಕ್ಕೆ ಡಬ್ಬಲ್ ಅದೇ ಅದು ದುಡ್ಡಿರುತ್ತೆ, ಬಟ್ ಅದು ಜಾಸ್ತಿ ಹಾಕಿ ನಮಗೆ ಆಫರಲ್ಲಿ ಬಿಡ್ತೀನಿ ಅಂತ ಆಫರಲ್ಲಿ ಬಿಡ್ತಾರೆ. ಅಷ್ಟು ಆ ಥರ ಮೋಸನೂ ಕೂಡ ಮಾಡ್ತಾರೆ ಶಾಪಿಂಗ್ ಆ್ಯಪ್ಗಳಲ್ಲಿ. ಅದನ್ನು ಕೂಡ ನಾವು ನಂಬಿ ಅದನ್ನು ಶಾಪಿಂಗ್ನ ಮಾಡಿ ನಾವು ಸುಮ್ಮನೆ ದುಡ್ಡನ್ನು ವೇಸ್ಟ್ ಮಾಡ್ಕೋತೀವಿ. ಏನು ಬೇಕೇ ಆಗಲ್ಲ, ಅದು ಬರೀ ಆಫರ್ ಇದೆ ಅನ್ನೋ ಕಾರಣಕ್ಕೆ ನಾವು ತೊಗೊಬಿಡ್ತೀವಿ. ಅದು ಯೂಸೇ ಇರಲ್ಲ, ಒನ್ ಟೈಮ್ ಯೂಸ್ ಇರುತ್ತೆ ಅಷ್ಟೇ. ಅದನ್ನು ತೊಗೊಂಡು ವೇಸ್ಟ್ ಮಾಡ್ತೀವಿ. ಮತ್ತು ಆ ಥರನೂ ಆ್ಯಪನ್ನು ಡೌನ್ಲೋಡ್ ಮಾಡೋಕ್ಕಿಂತ ಮೊದಲೇ ಅದನ್ನು ಡಿಲೀಟ್ ಮಾಡಿಬಿಡಿ. ಯಾವಾಗ ನಿಮಗೆ ಅವಶ್ಯಕತೆ ಇದೆ, ಏನು ಬೇಕು ಅನ್ನೋದು ಮಾತ್ರ ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದನ್ನು ಶಾಪಿಂಗ್ ಮಾಡಬೇಕು. ಮತ್ತು ಮನೆ ಮನೆಯವ್ರಿಗೆಲ್ಲ ಬಟ್ಟೆ ತೊಗೊಳ್ಳೋದು, ಪ್ರತಿಯೊಂದು ಹಬ್ಬಕ್ಕೂ ಬಟ್ಟೆಗಳನ್ನ ತೊಗೋದು. ಇವಾಗ ಒಂದು ತಿಂಗಳು ಬಿಟ್ಟು ಹಬ್ಬ ಬರುತ್ತೆ, ಹದಿನೈದು ದಿನಕ್ಕೆ ಹಬ್ಬ ಬರುತ್ತೆ, ಆದರೂ ಕೂಡ ಬಟ್ಟೆಗಳು ತೊಗೊಳ್ಳೋದು ಆ ಥರ ಮಾಡ್ತಾರೆ ಕೆಲವರು. ಎಲ್ಲ ಹಬ್ಬಕ್ಕೂ ಈಗ ಹದಿನೈದು ಹದಿನೈದು ದಿನಕ್ಕೂ ಹಬ್ಬ ಬರುತ್ತೆ, ವಾರ ವಾರಕ್ಕೂ ಹಬ್ಬ ಬರುತ್ತೆ, ಎಲ್ಲ ಹಬ್ಬಗಳಿಗೂ ಬಟ್ಟೆ ತೆಗಿತಾನೆ ಇರ್ತಾರೆ. ಆ ಥರ ಮಾಡೋದ್ರಿಂದ ಎಷ್ಟು ಬೆಳ್ಳಿನೋ ಏನಾದರೂ ತೊಗೊಂಡ್ರೆ ಮನಿ ಸೇವಿಂಗ್ಸ್ ಆಗುತ್ತೆ ಅಲ್ವಾ. ಅದು ಬಿಟ್ಟು ಪ್ರತಿಯೊಂದಕ್ಕೂ ಬಟ್ಟೆಗಳನ್ನ ತೊಗೊಳ್ಳೋದು ಆ ಥರ ಕೆಲವ್ರು ಮಾಡ್ತಾರೆ. ಆ ಥರ ತೊಗೊಳಕ್ಕೆ ಹೋಗಬೇಡಿ, ಸುಮ್ಮನೆ ವೇಸ್ಟು, ದುಡ್ಡು ವೇಸ್ಟ್ ಆಗುತ್ತೆ. ಇರೋದನ್ನೇ ಕ್ಲೀನಾಗಿ ಅದನ್ನು ತೊಳೆದು ಗಿಳ್ದು ಕ್ಲೀನಾಗಿ ಅದನ್ನೇ ಹಾಕೋಬಹುದಲ್ವಾ. ಅದು ಬಿಟ್ಟು ನಾವು ಎಷ್ಟೋ ಮನೇಲಿ ಬಟ್ಟೆ ಇರುತ್ತೆ, ಬಟ್ ಅದನ್ನು ನಾವು ಯೂಸೇ ಮಾಡಲ್ಲ. ಒಂದು ಸತಿ ಯೂಸ್ ಮಾಡಿರ್ತೀವಿ ಅಷ್ಟೇ, ಮತ್ತು ಯಾವುದೇ ಕಾರಣಕ್ಕೂ ಅದು ಮುಟ್ಟೋದೇ ಇಲ್ವಾ, ಮತ್ತು ಹೊಸ ಬಟ್ಟೆ ತೊಗೋತಿರ್ತೀವಿ. ಅದಕ್ಕೋಸ್ಕರ ಒಟ್ಟು ಹೊಸ ಬಟ್ಟೆ ಮೇಲೆ ಇನ್ವೆಸ್ಟ್ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಮತ್ತು ಮನೆ ರೇಷನ್ ಎಲ್ಲ ಒಟ್ಟಿಗೆ ತಂದಿಟ್ಕೊಬಿಡಿ, ಆವಾಗ ನಿಮಗೆ ಕಡಿಮೆನೂ ಬೀಳುತ್ತೆ. ಹಬ್ಬಕ್ಕೂ ಪ್ರತಿ ಹಬ್ಬಕ್ಕೂ ನೀವು ರೇಷನ್ಗೆ ಅಂತ ಹೋಗೋದು ಟೈಮ್ ಸೇವಿಂಗು ಆಗುತ್ತೆ ಅಲ್ವಾ. ಏನಾದರೂ ಆಫರ್ಸ್ ಬಿಟ್ಟಿರ್ತಾರೆ ನೋಡಿ ಹಬ್ಬದ ಟೈಮಲ್ಲಿ. ಹಬ್ಬದ ಟೈಮಲ್ಲಿ ಎಲ್ಲ ಕಡೆ ಆಫರ್ಸ್ಗಳನ್ನ ಬಿಟ್ಟಿರ್ತಾರೆ. ಈಗ ಡಿ ಮಾರ್ಟು ಆ ಥರ ಎಲ್ಲ ಹೋಗಿ ನೋಡಿದ್ರೆ ಹಬ್ಬದ ಟೈಮಲ್ಲಿ ಆಫರ್ಸ್ ಇರುತ್ತೆ. ಆ ಟೈಮಲ್ಲಿ ಹೋಗಿ ಒಟ್ಟಿಗೆ ನೀವು ತೊಗೋಬೋದು, ಕಡಿಮೆ ರೇಟ್ ಆಗುತ್ತೆ, ಕಡಿಮೆನೂ ಬೀಳುತ್ತೆ. ಆ ಟೈಮಲ್ಲಿ ಬೇಕಾದ್ರೆ ಮನೆಗೆ ಏನು ಅಗತ್ಯ ಇದೆ ಅದನ್ನು ಮಾತ್ರ ತೊಗೊಂಡು ಬನ್ನಿ, ಬೇಡದೇ ಇರೋದೆಲ್ಲ ಆಫರ್ ಇದೆ ಅಂತ ತೊಗೊಂಡು ಬರಬೇಡಿ. ಒಂದು ಲೀಸ್ಟ್ ಮಾಡ್ಕೊಂಡು ಹೊರ್ಟೋಗಿ ಮನೆಯಿಂದನೇ. ಆ ಲೀಸ್ಟಿಗೆ ತಕ್ಕನಾಗಿ ಏನು ಬೇಕೋ ಅದನ್ನು ಮಾತ್ರ ತೊಗೊಳ್ಳಿ, ಅದನ್ನು ಮಾತ್ರ ಗಮನಕ್ಕಿಡಿ. ಬೇರೆ ಏನಾದರೂ ಕಣ್ಣಿಗೆ ಬಿದ್ದರೂ ಕೂಡ ಅದನ್ನು ನೋಡೋಕೆ ಹೋಗಬೇಡಿ. ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತೊಗೊಳ್ಳಿ. ಮತ್ತು ಹಬ್ಬಕ್ಕೆ ಏನೆಲ್ಲ ಸ್ವೀಟ್ಸ್ ಬೇಕು ಅದನ್ನೆಲ್ಲ ನಾವೇನು ಮಾಡ್ತೀವಿ, ಫಸ್ಟೆಲ್ಲ ಮನೆಯಲ್ಲೇ ಕೂತು ಒಂದು ವಾರದ ಮುಂಚೆನೇ ಮನೆಗೆ ಏನು ಸ್ವೀಟ್ ಬೇಕು, ಏನೆಲ್ಲ ಮಾಡ್ಕೋಬೇಕು ಅನ್ನೋದನ್ನ ತಯಾರಿನ ಮೊದಲೇ ಮಾಡಿ ಇಟ್ಕೋತಾ ಇದ್ವು ಅಲ್ವಾ, ಹಬ್ಬಗಳಿಗೆ, ಮದುವೆಗಳಿಗೆ. ಆಗ ಇವಾಗೆಲ್ಲ ಏನು ಮಾಡ್ತೀವಿ ಅಂದರೆ ಪ್ರತಿಯೊಂದು ಬೇಕ್ರಿಗಳಲ್ಲಿ ಆರ್ಡರ್ ಕೊಟ್ಬಿಡ್ತೀವಿ ಅಲ್ವಾ. ಅದಕ್ಕೋಸ್ಕರ ಅದೆಲ್ಲ ಕೊಡೋದ್ರಿಂದ ಅವರು ಕ್ಲೀನಾಗಿ ಮಾಡಿರ್ತಾರೋ ಮಾಡಿಲ್ಲ ಅಂತಲೂ ಗೊತ್ತಿಲ್ಲ. ಅದಲ್ಲದೆ ದುಡ್ಡು ವೆಚ್ಚ ಅಲ್ವಾ, ಎಷ್ಟೆಲ್ಲ ಖರ್ಚಾಗುತ್ತೆ, ತುಂಬಾ ಖರ್ಚಾಗುತ್ತೆ. ನಾವು ಅದು ತೊಗೊಂಡು ಬಂದರೂ ಒಂದು ಎರಡು ತಿನ್ನೋಕ್ಕಷ್ಟು ಸಾಲಲ್ಲ, ಅಷ್ಟೊಂದು ಇರಲ್ಲ, ಜಾಸ್ತಿ ಕೊಡಲ್ಲ ಅವರು. ಈಗ ನಾವು ಮನೆಗಳಲ್ಲಿ ಮಾಡಿದ್ರೆ ನಾವು ಮನೆ ಮಂದಿ ಎಲ್ಲ ತಿಂದು ಒಂದು ನಾಲ್ಕು ದಿನ ಒಂದು ವಾರ ಇಟ್ಟು ಮನೇಲಿ ತಿಂದು, ನೆಂಟರು ಯಾರಾದರೂ ಬಂದರೆ ಅವ್ರಿಗೂ ಕೊಟ್ಟು ಕಳಿಸಿ ಆ ಥರ ಇಟ್ಕೊಂಡು ನಾವು ತಿನ್ಬೋದು ಅಲ್ವಾ. ಮನೇಲಿ ಮಾಡಿದ್ರೆ ದುಡ್ಡು ಜಾಸ್ತಿ ವೇಸ್ಟ್ ಆಗಲ್ಲ. ಅದಕ್ಕೋಸ್ಕರ ಮನೇಲೇ ಯಾವುದೇ ಸ್ವೀಟ್ ಆದರೂ ಪರವಾಗಿಲ್ಲ, ಮನೇಲೇ ಮಾಡಿ ಇಟ್ಕೊಳ್ಳಿ. ಮತ್ತು ಮೆಹಂದಿ, ಮೆಹಂದಿ ಹಬ್ಬಗಳಿಗೆಲ್ಲ ಮೆಹಂದಿ ಹಾಕ್ಸ್ಕೋಬೇಕು. ಅದು ಮನೇಲಿ ಹಾಕ್ಕೊಳ್ಳಲ್ಲ, ಅದು ಹೋಗಿ ಪಾರ್ಲರ್ಗಳಲ್ಲಿ ಮೆಹಂದಿನ ಹಾಕೋತಾರೆ. ಅದೇನು ಸ್ವಲ್ಪ ದುಡ್ಡಾಗುತ್ತಾ? ಒಂದು ಹ್ಯಾಂಡಿಗೆ ನಾವು ಒಂದೂವರೆ ಸಾವಿರ ಎರಡು ಸಾವಿರ ಹಾಗೆ ಕೊಡಬೇಕಾಗುತ್ತೆ. ಅದ್ಯಾಕೆ ಸುಮ್ಮನೆ? ಇವಾಗ ಎಲ್ಲರ ಕೈಲೂ ಮೊಬೈಲ್ ಇದೆ, ಮೊಬೈಲ್ ನೋಡ್ಕೊಂಡು ಆರಾಮಾಗಿ ನಾವೇ ಬಿಡಿಸ್ಕೋಬೋದು. ಇಲ್ಲ ನಿಮ್ಮ ಅಕ್ಕನೋ ನಿಮ್ಮ ಫ್ರೆಂಡ್ಸು ಯಾರಿಗಿದೆ ಯಾರಿಗೆ ಬರುತ್ತೆ ಬಿಡೋಕ್ಕೆ ಅವ್ರ ಜೊತೆ ನೀವು ಶೇರ್ ಮಾಡಿಕೊಂಡು ನಿಮಗೆ ಅವ್ರು ಬಿಟ್ಕೋಬೋದು, ಅವರು ನಿಮಗೆ ಬಿಟ್ಕೊಡ್ಬೋದು. ಆ ಥರ ಮಾಡಿದ್ರೆ ಮನಿ ಸೇವಿಂಗ್ ತುಂಬ ಆಗುತ್ತೆ ಅಲ್ವಾ. ಅದನ್ನು ಬಿಟ್ಬಿಟ್ಟು ನೀವು ಒಂದಿನ ಎರಡು ದಿನ ಖುಷಿಗೋಸ್ಕರ ನೀವು ಮೂರು ಸಾವಿರ ನಾಲ್ಕು ಸಾವಿರ ವೇಸ್ಟ್ ಮಾಡಿಕೊಂಡು ಪಾರ್ಲರ್ಗಳಲ್ಲಿ ಮೆಹಂದಿನ ಹಾಕ್ಸ್ಕೊತೀರ. ಅದನ್ನು ನೀವು ಕಲ್ತ್ಕೊಂಡ್ರೆ ನೀವು ಕಲ್ತಂಗೂ ಆಗುತ್ತೆ, ನಿಮಗೆ ನೀವು ಹಾಕ್ಕೊಂಡಂಗೂ ಆಗುತ್ತೆ ಅಲ್ವಾ. ಮೆಹಂದಿನ ಎರಡು ಕೈಗೆ ನಾವು ಹಾಕೋಬೋದು. ಬೆಳಗ್ಗೆ ಒಂದು ಕೈಗೆ ಹಾಕಿ ನಾವು ತೊಳೆದ್ಬಿಟ್ಟು ಮತ್ತೆ ಸಂಜೆ ಟೈಮು ಇನ್ನೊಂದು ಕೈಗೆ ನಾವೇ ಹಾಕೋಬೋದು. ಯಾಕೆಂದರೆ ನಾವು ಕಲ್ತ್ಕೊಂಡಿದ್ರೆ ಆ ಥರ ಮಾಡಿದ್ರು ಕೂಡ ಮನಿ ಸೇವಿಂಗ್ ಆಗುತ್ತೆ. ಮತ್ತು ಸ್ಯಾರಿಗಳು ಪ್ರತಿ ಹಬ್ಬಕ್ಕೂ ಸ್ಯಾರಿಗಳು ತೊಗೊಳ್ಳೋದು, ಪ್ರತಿ ಹಬ್ಬಕ್ಕೂ ಇವಾಗ ಸ್ಯಾರಿನ ನಾವು ಐನೂರು ರೂಪಾಯಿ ಸ್ಯಾರಿ ತೊಗೊಂಡ್ರೆ ಬ್ಲೌಸ್ ಸ್ಟಿಚ್ ಮಾಡಿ ಅದನ್ನು ವರ್ಕ್ ಮಾಡಿಸಿ ಅದು ಹೊಲ್ಸೋವರೆಗೇ ಒಂದು ಮೂರರಿಂದ ನಾಲ್ಕು ಸಾವಿರ ಆಗಿರುತ್ತೆ ಒಂದು ಬ್ಲೌಸ್ ಸ್ಟಿಚ್ ಮಾಡಿಸೋಕೆ. ಅದೆಲ್ಲ ಅಗತ್ಯ ಇದೆಯಾ ಪ್ರತಿ ಹಬ್ಬಕ್ಕೂ? ಏನು ಮದುವೆಗಳಿಗೆ ಯಾವುದೋ ದೊಡ್ಡ ಫಂಕ್ಷನ್ ಇದೆ ಅನ್ನೋದಾದರೆ ಪರವಾಗಿಲ್ಲ, ಎಲ್ಲ ಹಬ್ಬಕ್ಕೂ ಬ್ಲೌಸ್ ವರ್ಕ್ಸ್ ಮಾಡೋದು, ಒಳ್ಳೊಳ್ಳೆ ಬ್ಲೌಸ್ ಹೊಲ್ಸೋದು, ಸಿಂಪಲ್ ಇರುತ್ತೆ ಸ್ಯಾರಿ. ಆ ಸ್ಯಾರಿಗಳಿಗೂ ಕೂಡ ಪ್ರತಿ ಹಬ್ಬಕ್ಕೂ ತಿಂಗ್ ತಿಂಗ್ಳಿಗೂ ಹದಿನೈದು ದಿನಕ್ಕೂ ಸ್ವಲ್ಪ ಜನ ಇರ್ತಾರೆ, ಅವ್ರು ಮಾಡಿಸಿದ್ರು ಹಂಗೆ ನಾನು ಮಾಡಿಸ್ಬೇಕು, ಈ ಸ್ಯಾರಿಗೆ ಹಾಗೆ ಮಾಡಿಸ್ಬೇಕು ಅನ್ನೋ ಥರ ಮಾಡ್ಕೊಂಡು ಹೋಗ್ತಾರೆ. ಅದೆಲ್ಲ ದುಡ್ಡು ವೆಚ್ಚ, ಏ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಅವೆಲ್ಲ ಅಲ್ವಾ. ಅದಕ್ಕೋಸ್ಕರ ಏನಕ್ಕೆ ಅಷ್ಟೆಲ್ಲ ಇನ್ವೆಸ್ಟ್ ಮಾಡಿ, ಯಾವುದು ನೀವು ಗೋಲ್ಡ್ ಮೇಲೆ ಇನ್ವೆಸ್ಟ್ ಜಾಸ್ತಿ ಮಾಡಿ, ಅದರಿಂದ ನಿಮಗೆ ಮನಿ ಸೇವಿಂಗು ಆಗುತ್ತೆ, ಗೋಲ್ಡ್ ಅನ್ನೋದು ನಿಮ್ಮ ಕೈಗೆ ಸೇರುತ್ತೆ. ಸರಿ ಆಯಿತು. ಈ ಟಿಪ್ಸ್ಗಳಲ್ಲಿ ಯಾವ್ದು ಯಾವುದೆಲ್ಲ ಇಷ್ಟ ಆಗಿದರೆ ನಿಮಗೆ, ಈ ಟಿಪ್ಸ್ಗಳಲ್ಲಿ ಯಾವುದೆಲ್ಲ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಉಪಯೋಗ ಆಗಿದೆ ಅನ್ಕೋತೀನಿ ನಾನು. ನಿಮಗೂ ಉಪಯೋಗ ಆಗಿದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ನಾಳೆ ಇನ್ನೊಂದು ವಿಡಿಯೋದೊಂದಿಗೆ ಬರ್ತೀನಿ. ಬಾಯ್.